ಬರ್ತಾ ಇದ್ದಾಳೆ ತಡಿ, ಹೇಳ್ತೀನಿ. ನೀನು ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗಲ್ವೇ, ಬೇರೆ ಹೋಗಂತ ಹೇಳ್ತೀನಿ. ಬೇರೆ ಮನೆ ಮಾಡ್ಕೊಳಮ್ಮ, ಇನ್ನು ಯಾಕೆ ನೋಡಲ್ವೇ ಹೋಗಲ್ವೇ ಅಂತೀನಿ. ಏ ಸುಮ್ಮನೆ ಇದ್ದಂಗೆಲ್ಲ ನಾಳೆ ಒಂದು ಯಾರು ಆಗ್ತಾ ಬಂತು. ಎರಡು ದಿನ ಉಂಬಕ್ಕೆ ಈಕತ್ ಕಷ್ಟ, ಯಾರೋ ಒಂದು ಹೊತ್ತಿಂದ ಊಟಕ್ಕೆ ಇಕ್ಕತ್ ಕಷ್ಟ. ಐವತ್ತು ರೂಪಾಯಿ ಒಂದು ಊಟ ಅಂತಾರೆ ಇವಾಗಿನ ಕಾಲದಾಗೆ ಅಂತ ಜನ. ಹ್ಞೂ ಮೊದಲಿತ್ತು, ಇವಾಗ ಯಾರು ಹಂಗೆ ಇದು ಮಾಡೋಕೆ ಹೋಗಲ್ಲ. ಯಾಕೋ ಇಲ್ಲೇ ಸೇರ್ಕೊಂತಾಳಂಗೆ. ಏ ಇವಳಿಂದ ಬದುಕೆ ಬರ್ತು ನಾನು ನೋಡ್ತಾ ಇದ್ದೀನಿ. ಯಾತನ ಬಿಡು, ಕೈಲಾದೊಟ್ಟೆ ಆತನ ಮಾಡ್ಕೊಡ್ತಾಳತ್ತ ಇರತ್ನೆ ಹಂಗೆ ಮಾಡ್ಕೊಡ್ತಿದ್ಲ, ಹಂಗೆ ಯಾತನ ಮಾಡ್ಕೊಡ್ತಾಳೆ ಮನೆಯೊಳಗೆ ಕೆಲಸ ಅನ್ಕಂಡೆ. ಹ್ಞೂ ಹ್ಞೂ ಮಾಡಿ ಉಂಡು ಗಂಡಸ್ರು ಓಡಾಡ್ದಂಗೆ ಓಡಾಡ್ತಾಳೆ. ಎದ್ದು ಯಾತನ ಸಹಾಯ ಮಾಡ್ಕೊಳ್ಳೋದು, ಮನೆ ಅಂಗಡಿ ಅಂಗಡಿ ಅಂತ ಹೋಗ್ತಾಳೆ. ಎದ್ದು ಉಂಡು ಹ್ಞೂ ಮಾಡಿಕೆ ಉಂಬದು ಹೋಗೋದು. ನಮ್ಮ ಮನೆಗೆ ನಾನು ನೀರು ಕಾಸಿರೋ ನೀರು ಹೊಯ್ಕೊಂಬದು ಇಂಥ ಮಾಡ್ತಾ ಇದ್ದಾಳೆ. ಅದಕ್ಕೆ ಮತ್ತೆ ನಿನ್ನ ಮನೆಗೆ ನೀನು ಹೋಗಮ್ಮ, ನೀನು ಬೇರೆ ಮನೆ ಮಾಡ್ಕೊಂಡು ಅಂತ ಹೇಳ್ತೀನಿ. ಮಾಡ್ಕೊಡ್ದಂಗೆ ಏನು ಇಟ್ಟರಾದ್ರೂ ಪರವಾಗಿಲ್ಲ, ಏನು ಏನಾರೇನೋ ಅನ್ಕೊಂಬ್ಳ. ತಿಂಡಿ ತಿಂದೋಗ್ಲಿಲ್ಲ, ತಿಂದೋಗಣ ಅಂತ ಬಂದಮ್ಮ. ಅಯ್ಯೋ ನೀವಿನ್ನ ತಿಂದಿರಲಿಲ್ಲ ಏನ್ರಿ ತಾಕ? ಅಯ್ಯೋ ದೇವ್ರೆ, ನಾನು ತಿಂದಿದ್ರೆ ಅಂತ ಅನ್ಕೊಂಡೇ ಇದ್ದೀನಿ. ಇಲ್ಲ ಅದೇ ಹೋಗ್ಲಿಲ್ವೇ, ಅವಾಗಲೇ ತಲೆ ಬಸ್ಕೊಂಡು ಅದೇ ಹೋದೆ. ಇಲ್ಲಮ್ಮ ತಿಂದೋಗ್ಲಿಲ್ಲ. ಯಾಕಿಲ್ವೇ ತಿಂಡಿ? ಏ ಇಲ್ಲ, ಒಣ್ಣೆ ಯಾವ್ದೋ ಬಂದಿತ್ತು ಈಗ ಇಲ್ಲಿಗ ನಮ್ಮೂರಿಂದ ಯಾವ್ದೋ ಒಣ್ಣೆ ಬಂದಿತ್ತು, ಆ ಒಣ್ಣೆಗೆ ಹಾಕೊಟ್ಟು ತಿಂದೋತು. ಮಾಡಿಲ್ಲ. ಆಮೇಲಿಂದ ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡ್ತೀನಿ ಹೇಳವಾಗ ಉಣ್ಮಂತೆ. ಏ ರಾತ್ರಿನೂ ಸ್ವಲ್ಪ ಉಂಡೆ ಹೊಟ್ಟಸ್ದಂಗೆ ಐತೆ ಬಿಡತ್ತಲ್ಲೆಲ್ಲ ಎರಡು ಇಡ್ಲಿ ತರ್ಸ್ಕೊಂಡು ತಿನ್, ಇನ್ನೇನು ಮಾಡೋಕ್ಕಾಗುತ್ತೆ. ಸರಿ ಆಯ್ತು ಹೇಳಲ್ಲ, ಯಾರು ತಗೊಂಡು ನಾಲ್ಕು ತರ್ಸ್ಕೊಂಡು ತಿನ್ನು. ನಾನು ನೀನು ತಿಂದಿದ್ಯಾ ಅಂತ ಅನ್ಕಂಡೆ, ತಿಂದಿದ್ಯಾನ ಅಂತೇಳಿ ನಾವು ಅಣ್ಣಗೆ ಹಾಕ್ಕೊಟ್ಟೆ ಅಲ್ಲನೇ. ಇಲ್ಲ ಸಾರು ಇಲ್ಲ, ಅದಕ್ಕೆ ನಾನು ಬೇಗ ಆಗುತ್ತೆ ಅಂತಲೇ ನಾನು ಸ್ನಾನ ಮಾಡ್ಕೊಂಡು. ನೀನು ಬೇರೆ ನೀರು ಊರಿಗೆ ಹೋಗಿರ್ಲಿಲ್ವಾ? ನಾನು ನೀರು ಕಾಸು ಸ್ನಾನ ಮಾಡ್ಕೊಂಡು ನಾನು ಮನೆ ದೀಪ ಎಲ್ಲ ಹಚ್ಚೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಮಧ್ಯಾಹ್ನಕ್ಕೆ ನಾನು ಮಾಡ್ತೀನಿ, ಮಧ್ಯಾಹ್ನಕ್ಕೆ ಏನಾನ ಬೇಳೆ ಸಾಂಬಾರು ಏನಾನ ಮಾಡಿ ತರಕಾರಿ ಸಾರು ಅದು ಮಾಡ್ತೀನಿ. ಏ ತರಕಾರಿ ಸಾರು ಮಾಡೋಕ್ಕಾಗಲ್ಲಮ್ಮ, ಬೇರೆ ಏನಾನ ಮಾಡಿ ಸ್ವಲ್ಪ, ಬೇರೆದೇನಾನ ಸ್ವಲ್ಪ ಬಸ್ ಸಾಂಬಾರು ಏನಾದರೂ ಮಾಡು. ಮೊಟ್ಟೆ ಸಾರು ಮಾಡು ಸುಮ್ಮನೆ. ಅಯ್ಯೋ ಅಯ್ಯೋ ಶುಕ್ರವಾರ ನಾನು ಮೊಟ್ಟೆ ಏನೂ ತಿನ್ನಲ್ಲ, ಶುಕ್ರವಾರ ದಿನ ಮೊಟ್ಟೆ ಸಾರು ಇಲ್ಲ ಎಂಥದ್ದು ಇಲ್ಲ. ಪಣೆ ಎಲ್ಗೋಯ್ತು? ಒಳಗೆ ತಿಂಡಿ ತಿಂತೈತೆ ಈಗ. ನಾವು ಅಷ್ಟು ಬಳ್ದು ಹಾಕೊಟ್ಟೆ, ಅಣ್ಣೆ ಬೇರೆ ತಿಂತು, ಮಾಮ ಬೇರೆ ತಿಂತು, ಒಟ್ಟು ಹಾಕೊಟ್ಟೆ, ತಿಂಡಿ ತಿಂತೈತೆ. ಅಲ್ಲ ಕಣಕ್ಕ, ಬಾಡಿಗೆ ಮನೆ ನೋಡ್ಕೊಂಬಕ್ಕಿಲ್ವೇ ನೀನು? ಎಲ್ಲ ಸುಮ್ಮನೆ ಇದೆಯಾ? ಎಲ್ಲ ಮನೆ ನೋಡ್ಕೋಬೇಕಾ ಬೇಡವಾ? ನೋಡ್ತಾ ಇದ್ದೀನಿ ಪದ್ಮ, ಸಿಕ್ತಿಲ್ಲ ಎಲ್ಲೂ. ನೋಡ್ತಾ ಇದ್ದೀನಿ ನಾನು ಅಲೆ ಭಾಳ ಕಡೆಗೆಲ್ಲ ನಾನು ನೋಡ್ಕೊಂಬಂದೆ, ಸಿಕ್ತಿಲ್ಲಮ್ಮ. ಏನು ಮಾಡೋಣ? ಹ್ಞೂ ಮನೆಗಳೇ ಸಿಗಲ್ಲಮ್ಮ, ಯೋಟ್ ಹುಡ್ತಾನಮ್ಮ. ಹ್ಞೂ ಯೋಟ್ ಹುಡುಕ್ತಾ ಇದ್ದೀನಿ ಗೊತ್ತೇ, ನನ್ನಂಗೆ ಹುಡುಕರೇ ಇಲ್ಲ. ಹೆಂಗೆ ಹುಡುಕ್ತಾ ಇದ್ದೀನಿ ಹಂಗಂದ್ರೂ ಸಿಗಂಗೇ ಇಲ್ಲ ಹೋಗತ್ತ. ಏನು ಮಾಡ್ಬೇಕು ಏನು? ಅಮ್ಮ ಕೂತ್ಕೊಂಡಿದ್ರೆ ಸಿಗಲ್ಲ ಕಣಕ್ಕ. ನೀನು ಮಧ್ಯಾಹ್ನ ಹೊತ್ನಾಗ ಏನು ಅಂಗಡಿ ಏನು ಕ್ಯೂ ನಿಂತ್ಕೊಂಡಿರಲ್ಲ, ಇಲ್ಲಿಂದ ಅಲ್ಲಿವರೆಗೂ ಏನು ರಶ್ ಇರಲ್ಲ. ಏನು ಒಬ್ರ ಮೇಲೆ ಒಬ್ರು ದಬ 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 ಬರಲ್ಲ. ಏನು ಒಬ್ರು ಬಂದಿರ್ತೀರ ದೀಪಿ ಅಂಗಡಿಗೆ ಹೋದ್ರು ಹೋಗ್ತಾರೆ. ಫಸ್ಟು ನಿನ್ನ ಕೆಲಸ ಆಗೋದು ನೋಡ್ಕೆ ನೀನು. ಹೋಗಿ ಮಧ್ಯಾಹ್ನ ಹೊತ್ನಾಗ ಬಾಕ್ಲು ಹಾಕೊಂಡು ಹೋಗಿ ಎಲ್ಲಾನ ಹುಡ್ಕಂಬ, ಇಲ್ಲ ನಾವೇನು ಎತ್ತ ಅಂತ ನೋಡ್ಕಂಬ. ನೋಡ್ದಲೆ ಯಾವುದು ಸಿಗಲ್ಲ, ಹೋಗಿ ಹುಡುಕ್ಬೇಕದಲ್ಲಿ. ಅವ್ರ ಲಕ್ಷ್ಮಿರ್ದು ಅಲ್ಲಿ ಹಳೆ ಮನೆ ಐತಿ, ಅವ್ರು ಕೊಡಲ್ಲೇನಪ್ಪ. ಅದೇ ಅವ್ರು ಇದ್ರಲ್ಲ ಅವಾಗ, ಅದು ಅವರು ಇದ್ರಲ್ಲ, ಅದು ಕೊಡ್ತಾರೇನಪ್ಪ ಕೇಳ್ಬೇಕಾಯ್ತು. ಅದೇ ಹಸುಗೊಂಡರು ಇದ್ರಲ್ಲ ಅದೈತೆ. ತಿರ್ಗಾ ಕೆಳಗೆ ಯಾವ್ದೋ ಐತೇನಪ್ಪ, ರಂಜಿದೇನೋ ಖಾಲಿ ಐತಂತೆ. ಏ ಅವೆಲ್ಲ ನಮಗೆ ಕೊಡಲ್ಲ ಅವರೆಲ್ಲನ. ಆದರೆ ಇವರು ಧರಣಿ ಅವರು ಇದ್ದಿದ್ದ ಹಸುಗುಣರು ಇದ್ದಿದ್ದ ಕೇಳಬೇಕಷ್ಟೆ. ಹಸುಗುಣರು ಇದ್ದಿದ್ದು ಏನಾನ ಕೊಡ್ತಾರೇನ ಕೇಳ್ತೀನಿ. ಇನ್ನೇನು ಮಾಡೋಣ, ಒಂದು ಎರಡು ದಿನ ಲೇಟ್ ಆಗುತ್ತೆ, ಆಮೇಲೆ ಹೆಂಗ ಮಾಡೋಣ ಅಂತ ಒಂದು ಎರಡು ದಿನ ಬಿಟ್ಟು ನೋಡ್ತಾ ಇದ್ದೀನಿ. ಅದೇ ಅಡ್ವಾನ್ಸ್ ಅದು ಕಟ್ಟಬೇಕು, ಅದಕ್ಕೆ ಇನ್ನೊಂದು ವಾರ ಸುಧಾರ್ಸಮ್ಮ. ಹ್ಞೂ ನೋಡ್ಕೊಂಡು ಹೋಗ್ತೀನಿ. ಸರಿ ಆಯ್ತಳೆ ಚಿಕ್ಕಮ್ಮಿ, ನೀನು ನೋಡ್ಕೊಂಡು ಮನೆ ನೋಡ್ಕೊಂಡು ಹೋಗಮ್ಮ.
ಬಾರಮ್ಮ ರೀತಮ್ಮ ಉಣ್ಣು.
ಇಲ್ಲ ಕಣ್ಮ, ಪುಳಿಯೋಗ್ರೆ ಖಾಲಿ ಆಯ್ತು, ಅದಕ್ಕೆ ಅಡುಗೆ ಮಾಡ್ತೀನಿ, ಆಮೇಲೆ ಊಟ ಮಾಡ್ತಾಯಿದ್ ಬಿಡು. ಅಲ್ಲೆಲ್ಲ ಒಂದು ಎರಡು ಇಡ್ಲಿ ತರಿಸ್ಕೊಂಡು ತಿನ್ನು ಅಂತ ಹೇಳಿದೆ.
ಇದಕ್ಕೆ ಮಾಡ್ಬೇಕಿಲ್ಲ ಏನು, ಇದಕ್ಕೇನು ಮಸ್ತಾಗಿರ್ತಾವಮ್ಮ, ಏನೊಂದು ಇಟ್ಟು ಹೆಚ್ಚು ಕಮ್ಮಿ ಮಾಡಿರಾತು.
ಏ ನಾನು ಗೊತ್ತಿಲ್ಲ, ಒಂದಿಷ್ಟು ನೋಡ್ಕೊಂಡು ಹೆಂಗೆ ಇಕ್ಕಿದ್ನ ಏನೋ ಹೆಂಗೆ ಇಕ್ಕಿದ್ನ ಮದೇ ಗೊತ್ತಿಲ್ಲ, ಹಂಗೆ ಇಕ್ಕಿದ್ದೀನಿ, ಹೆಚ್ಚು ಕಮ್ಮಿ ಆಗೈತಿ.
ಹ್ಞೂ ಸರಿ ಆಯ್ತು ಹೇಳಮ್ಮ.
ಯಾಕೋ ಸಿಟ್ಟಾಗ್ತಾಳೆ ಕಣಣ್ಣ, ನಾನು ನೀರು ಹೊಯ್ಕೊಂಡವಳು ನೀರು ಕಾಸ್ತಾವ, ಅದಕ್ಕೆ ಯಾಕೋ ಸಿಟ್ಟು ಮಾಡ್ಕೊಂಡವಳೆ, ಬೇಜಾರ ಮಾಡ್ಕೊಂಡವಳೆ.
ಏ ಹಂಗೇನಿಲ್ಲ ಏನಿಲ್ಲ ಕಣ್ರೀ ತಮ್ಮ, ಅದೆಲ್ಲ ಏನು ಬೇಜಾರಾಗಲ್ಲ. ಸುಮ್ಮನೆ ಹಂಗೆ ಒಂದು ತಡಿ ಹಂಗೆ ಒಂದೊಂದು ತಡಿ ಹಿಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಒಂದೊಂದು ಸತಿ ಬೇಜಾರು ಮಾಡ್ಕೊಂಡಿರುತ್ತೆ, ಒಂದೊಂದು ತಡಿ ಬೇಜಾರು ಮಾಡ್ಕೊಂಬಲ್ಲ, ಹಂಗೆ ಏನು ಮಾಡಲ್ಲ. ಹ್ಞೂ ಏನು ಮಾಡೋದು ಅಲ್ಲ ಕಣ್ರಿ ತಮ್ಮ, ದುಡ್ಡನ್ನ ಕೊಡೋಕ್ಕಿಲ್ಲ ನಮ್ಮ, ದುಡ್ಡು ಬೇಕಾಯ್ತು ನಾನು ಕೊಡ್ತೀಯ ಅಂತ ಎಲ್ಲನ ನೋಡ್ಕೊಡಮ್ಮ ಅಂತ. ಹಾಂ ದುಡ್ಡು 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 ಅಂತ ನನಗೆ ದುಡ್ಡು ಬೇಕು ಕಣಮ್ಮ ಇವಾಗ. ಓ ದುಡ್ಡು ದುಡ್ಡು ದುಡ್ಡು.
ಇನ್ನೊಂದು ಎರಡು ದಿನ ಸುಧಾರ್ಸೋಣ, ಕೊಟ್ಟಿದೀಯ ಕೊಡ್ತೀನಿ. ಹಾಂ ನನಗೂ ಕೊಟ್ಟವ್ರಿಗೆ ಕೊಡ್ಬೇಕು ಅಂಬೋದೇ ಇರೋದು ಕಣ ಸಣ್ಣ ಪಣೆಯ, ಕೊಡ್ತೀನಿ ಇನ್ನೊಂದು ಎರಡು ದಿನ ಸುಧಾರಿಸು. ಯಾಕಂದರೆ ಒಂದು ಎರಡು ದಿನ ನೀನು ಟೈಮ್ ಕೊಟ್ಟರೆ ಕೊಡ್ತೀನಿ ನಾನು.
ಈಗ ರೀತಮ್ಮ ನನಗೂ ಪರಿಸ್ಥಿತಿ ಹಿಂಗೈತಿ, ಅದಕ್ಕಾಗಿ ಹೋಗತ್ತ ಇವಾಗ ನಾನು ನೀನು ಅಂಗಡಿ ಮಾಡಲಿ ಏನೋ ಚೆನ್ನಾಗಿರಲಿ ಅಂತ ಕೊಟ್ಟಿದ್ದ ಅಂಗಡಿ ವ್ಯಾಪಾರ ಯಾಕೆ ಚೆನ್ನಾಗಲ್ವೇ?
ಇಲ್ಲ ಕಣ್ ಸಣ್ಣ ಪಣೆ, ಅಂಗಡಿ ವ್ಯಾಪಾರ ಹಂಗಿದ್ರೆ ನಾನು ಯಾಕಿದ್ದು ಮಾಡ್ತಿದ್ದೆ. ಏ ಹೋಗಿ ಸಾಮಾನು ತರೋಕ್ಕೆ ಸರಿ ಹೋಗುತ್ತೆ ಅಲ್ಲ, ಆಗ ಅಂತ ವ್ಯಾಪಾರ ಅಲ್ಲೇ ತತ್ತೀವಿ ಅಲ್ಲೇ ಇದು ಮಾಡ್ತಾ ಅಷ್ಟೇನೆ, ಅದ್ರಾಗ ಯಾವ ಹುಟ್ಟಲ್ಲ. ಹ್ಞೂ ಬರೇ ಸಾಲ ತಗೊಂಡೋಗ್ತಾರೆ. ಅವ್ನು ನೋಡು, ಅವನು ರಾಜಮ್ಮನ ಮಗ, ಅವ್ನು ಕೊಡಲೇ ಇಲ್ಲ ಮೊಬನು. ಏನು ಮಾಡೋಣ ಹೋಗತ್ತ. ಇವನು ಇವನೆಂತನೋ ಅವನೊಬ್ಬ ವಿಠಲಪ್ಪನ ಮಗ ಒಬ್ಬ ತಾಣೋದ, ಅವನು ಮುಂದೆ ಅವನು ಕೊಡಲಿಲ್ಲ. ಅವನು ಇವನು ಎಂತನೋ ದಾಸಬ್ಬ ಒಬ್ಬ ತಾಣೋದ, ಅವನು ಕೊಡಲಿಲ್ಲ. ಹಿಂಗೆ ಸೋಂಜನ್ ತಾಣ ಮಸ್ತಾಗಿ ನಾನು ಹೊಸ ಹೊಸ್ದಾಗಿ ಅಂಗಡಿಗೆ ತಗೊಬಿಡು ಬತ್ತಾರೆ ಅಂತ ಕೊಟ್ಟುಬಿಟ್ಟೆ ಸುಮ್ಮನೆ. ಹಿಂಗೆ ಬರೋರಂಗೆ ಬಂದ್ರೆ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಹಾಕಿದಂಗೆ ಕೊಡೋದು, ಕೊಡೋರಂಗೆ ಕೊಡೋದು, ಹಂಗೆಲ್ಲ ಮಾಡಿರು. ಹಂಗೆಲ್ಲ ಮಾಡಿ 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 ಬಿಡು ನಾನು ಕೊಡ್ತಾರೆ ಕೊಡ್ತಾರೆ ಅಂತ ನಾನು ಕೊಟ್ಟುಬಿಟ್ಟೆ. ಒಬ್ಬೊಬ್ರದ್ದು ಒಂದುವರೆ ಸಾವಿರ ಎರಡು ಸಾವಿರ ತನಕ ಸಾಲ ಆಗೈತಿ. ನಾವಲ್ಲಿ ಓಟು ದುಡ್ಡು ಕೊಡ್ತಾರೋದು ಇಲ್ಲ ಸಾಲ ಕೊಡೋದು ಅಂದರೆ ಹೆಂಗೆ ನಡೀತೈತೆ ಸಣ್ಣ ಪಣೆ? ಹಾಂ ಹಂಗಾಗ್ಬಿಟ್ಟೈತೆ ಕತೆ ಹೋಗತ್ತ. ಏ ಹೋಗಿ ನನ್ನ ಕತೆ ಹೆಂಗಾಗೈತೆ ಅಂದರೆ ಹೇಳ್ಬಾರ್ದು.
ಅಲ್ಲ ಕಣಮ್ಮ, ಏನ ಇವಾಗ ಯಾಕಂದರೆ ನಾವು ಕೊಟ್ಟಿದ್ದೀವಿ, ಹೆಂಗೆ ಬೇಕು ಹಂಗೆ ಇಸ್ಕೋಬೇಕು, ಅದಕ್ಕಾಗಿ ಕೇಳೋದಷ್ಟೇನೆ.
ಕೊಡ್ತೀನಿ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ. ಹೋಟ್ಲಕ್ಕೆ ಹೋಗಿ ಒಂದು ಎರಡು ಇಡ್ಲಿ ತಗೊಂಡು, ಇಲ್ಲಾಂದ್ರೆ ಅಲ್ಲಿ ಯಾರು ಕೊಟ್ಟಾನ ಹುಡುಗರು ಕೊಟ್ಟು ತರಿಸ್ಕೊಂಡು ತಿಂತೀನಿ. ತಿಂಡಿನೂ ಖಾಲಿ ಆಗೈತಂತೆ, ಏನು ಮಾಡೋಣ. ಹ್ಞೂ ಕಾಲು ಮಾಡ್ಕೊಂಡು ಉಂಬಕ್ಕೆ ನಮ್ಮ ಮನೆಯೆಲ್ಲ ಏನಿಲ್ಲ. ನಾನೆಲ್ಲನ ಕೊಡ್ತೀನಿ ಬಿಡು ಸಣ್ಣ ಪಣಯ್ಯ, ಯಾವ್ದಾನ ಯಾರು ತಗನ ನೋಡಿ ಇಸ್ಕೊಂಡು ಕೊಡ್ತೀನಿ ಬಿಡು. ಹ್ಞೂ ಇನ್ನೇನು ತಲೆ ಕೆಡಿಸ್ಕೊಬೇಡ, ಅಂಗಡಿ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡು ನಾನು ಯಾಕಾಗಂಗೆ ಇಲ್ಲ ಹೋಗತ್ತ. ಹ್ಞೂ ಎಲ್ಲ ಮಸ್ತ ತಂದಿದ್ದೆ ಐಟಮ್ ಎಲ್ಲನ, ಏನು ಮಾಡೋದಪ್ಪ ಅನ್ನಿಸ್ತೈತಿ.
ರೀ ಮಾತು ಹಂಗ ನೋಡ್ ಕೊಡಂಗ, ಇಲ್ಲ ನನಗೆ ಯಾರನ್ನ ಕೇಳಿ.
ಕೊಡ್ತೀನಿ ಹೇಳು ಸಣ್ಣ ಪಣಯ್ಯ, ಕೊಡ್ತೀನಿ ಹೇಳು. ನಾನೇನು ನಿನ್ನ ದುಡ್ಡಿಗೆ ಏನು ಇದು ಮಾಡಬೇಡ, ಏನು ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡ, ಕೊಡ್ತೀನಿ. ಅಲ್ಲಿ ಇವತ್ತು ತಿಂಡಿನೇ ಇರಿಸಿಲ್ಲ ಅವಳು. ಅಲ್ಲೇ ದುಡ್ಡು ಕೇಳ್ತಾರೆ. ಅಲ್ಲಿನೇ ಬಂದಾಗಿದ್ದಿದ್ದು ಈಗ ಅಲೇನೆ ಇಲ್ಲ ಅಷ್ಟೊಂದು. ಅಲ್ಲಿ ಇವತ್ತು ನನ್ನ ಮೇಲೆ ಹಂಗೆ ಸಿಟ್ಟು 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 ಆಗ್ತಾಳೆ. ಹ್ಞೂ ಹೆಂಗೆ ಬೈಕೆ ಅಂಬೋದು ಹೆಂಗೆಲ್ಲ ಮಾಡ್ತಾಳೆ. ತಮ್ಮೊಬ್ರ ಮನೆಯಾಗಿರೋದಲ್ಲಪ್ಪ ಸ್ವಾಮಿ. ಹ್ಞೂ ನಮ್ಮ ಮನೆಗೆ ನಾವಾದ್ರೂ ಮಾಡ್ಕೊಂಡು ಉಣ್ಬೋದು, ನಮ್ಮ ಮನೆಗೆ ನಾವಾದ್ರೂ ಇಟ್ಕೊಂಡು ಉಣ್ಬೋದು. ಒಬ್ರ ಮನೆಯಾಗೆ ಇದೇ ರೋಸೆನೆ. ಏನು ಮಾಡ್ತೀಯ? ಬಕ್ಕಿರ್ಸಿಲ್ಲ, ಖಾಲಿ ಆಗೈತೆ ತಿಂಡಿ ಅಂತಾಳೆ. ಅನ್ನಿಲ್ಲ, ಖಾಲಿ ಆಗೈತೆ ಅಂತಾಳೆ. ಅಯ್ಯೋ ದೇವ್ರೆ, ಇದೊಳೆ ಸಾವಸಾತಲ್ಲಪ್ಪ. ಇವಾಗೇನು ಹೋಟ್ಲಾಗ ಇಡ್ಲಿ ಇರ್ತಾವೋ ಇಲ್ವೋ? ಹ್ಞೂ ಇಲ್ದಿದ್ರೆ ಉಪವಾಸ ಇರಬೇಕು. ನಮ್ಮ ಕೈಯಾಗ ನಾವು ಮಾಡ್ಕೊಂಡು ಉಣ್ಬೋದಾದ್ರೆ ಹೆಂಗೋ ಮಾಡ್ಕೊಂಡು ಉಣ್ಬೋದು. ಕಂಡವ್ರ ಕೈಯಾಗ ಮುದ್ದೆ ನೆಚ್ಕೊಂಡಿರ್ಬೇಕಂದ್ರೆ ಆಗಲ್ಲ. ಹ್ಞೂ ಈಗ ಹಿಂಗೆ ಅವ್ರು ಯೋಟ್ ಮಾಡಿರ್ತಾರೆ ಏನೋ ಮಂಗಾಗುತ್ತೆ. ತಪ್ಪ ಯಾತ ಹೇಳ್ತಿದ್ದೆ.
ಏ ಹೋಗತ್ತ ಅಂತ ದುಡ್ಡು ಏಳತ್ತು ಇಸ್ಕೊಂತ ನಮ್ಮಂಗಾಗೈತಿ ರೀ ತಮ್ಮಂತಾಗಿ. ಹೇಳಿರಿ ಕೊಡ್ತೀನಿ ಕೊಡ್ತೀನಿ ಅಂತೈತಿ. ಏನು ಮಾಡ್ಬೇಕು ಏನೋ, ಯಾವಾಗ ಕೊಡುತ್ತೋ ಯಾವಾಗ ಇಸ್ಕೊಂತೀನೋ ಅಮ್ಮಂಗಾಗೈತಿ.
ಹ್ಞೂ ಮತ್ತತ್ತ ಯಾರಪ್ಪನ ದುಡ್ಡು ಇಸ್ಕೊಂಡ್ರೆ ಯಾವುದು ಇರಲ್ಲ. ಹ್ಞೂ ದುಡ್ಡು ಇಸ್ಕೋಬೇಕ್ರಪ್ಪ, ನಾವು ದುಡ್ಡು ಇಸ್ಕೊಂಬೋದು ನೋಡ್ಬೇಕಷ್ಟೇನೆ. ಈಗ ಕೊಟ್ಟಿದ್ದೀವಿ ಅಂದಮೇಲೆ ಇಸ್ಕೋಬೇಕಪ್ಪ. ಹ್ಞೂ ಏನಂದ್ಲು, ತಿಂಡಿ ಇಡ್ಸಿಲ್ಲ ಅವಳು, ಸಿಟ್ಟು ಮಾಡ್ಕೊಂಡವಳು. ಯಾಕಪ್ಪ ಹೋದ್ಮ ಅವಳ ಮೇಲೆ ಹಂಗೆ ಡುಬು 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 ಅಂತಾಳೆ.
ಹ್ಞೂ ಯಾಕಂತಂತೆ ತಿಂಡಿನೂ ಇವಂತಿ, ಅದಕ್ಕೆ ಅದೇ ಹೋತಪ್ಪ. ಹ್ಞೂ ಏನು ಮಾಡೋಣ, ನಂಬಕ್ಕಾಗಲ್ಲ ಅನ್ಭವ್ಸಕ್ಕಾಗಲ್ಲ ತಂದು ಮನೆಯಾಗೆ ನಾವು ಬಿಡಿಸ್ಕೊಂಡ್ವಲ್ಲ, ಏನು ಮಾಡೋಕ್ಕಾಗಲ್ಲ ಇವಾಗ. ಹ್ಞೂ ಏನು ಮಾಡೋದು, ಯಾ ತೊಂಬಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಎರಡು ದಿನ ಸುಧಾರ್ಸೋದು ಇನ್ನೇನು ಮಾಡೋದು.
ನಾವಂತ ದುಡ್ಡು ಎಡಕ್ಕೆ ಇಸ್ಕೊಂತೀವಂತ ದುಡ್ಡಿಂದ ಚಿಂತೆ ಆಗೈತೆ ನಮ್ಗಂತೂ. ಹ್ಞೂ ಈ ರೀತಿ ಅಂತ ಯಾವಾಗ ಇಸ್ಕೊಂತೀವಪ್ಪ ಅನ್ನಿಸ್ತೈತೆ ಹೋಗತ್ತ. ಏನು ಮಾಡ್ಬೇಕೇನೋ ಒಂದು ಗೊತ್ತಾಗ್ತಿಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.